ಆನೆ ಮೇಲೆ ಕೂತ್ಕೊಂಡು ಹೋಗ್ಬೇಕಾದ್ರೆ ಆನೆಗೆ ಗೊತ್ತು ಮಾಡ್ತದೆ.
ಹ್ಞೂ
ಆನೆ ಅದು ದೊಡ್ಡದು, ಕಾಡಾನೆ ಅದು ಇದು, ನಾವು ಕೂತು ಧೈರ್ಯ ಮಾಡಬೇಕು ಹಂಗೆ.
ಹ್ಞೂ
ಮತ್ತು ಹಂಗೆಲ್ಲ ಇದು ಬಂದರೆ ನಮ್ಮ abhimanyu ಬಂದು ಇದು
ಹ್ಞೂ abhimanyu ಅವಾಯ್ಡ್ ಮಾಡ್ಬಿಡ್ತಾನಾ? ಹಾಂ
abhimanyu ಫಸ್ಟ್ ಹೋಗಿ ಡಾಟ್ ಮಾಡ್ತಿದೆ.
ಹಾಂ
ಡಾಟ್ ಮಾಡಿ ಆದಮೇಲೆ ಅವರು ನಮಗೆ ಹೇಳ್ತಾರೆ ಡಾಟಾಗಿ ಬಿದ್ದಿದೆ ಆನೆ ಅಂತ, ಬನ್ನಿ.
ಹಾಂ
ಆಗೆಲ್ಲ ಹೋಗಿ ಗುಂಪು ಕಟ್ಕೊಂಡು ಎಲ್ಲ ಆನೆ ಎಲ್ಲ ಕೆಲಸ ಎಲ್ಲ ಮಾಡಿ ಮತ್ತೆ ಬರೋದು.
ಹಾಂ ಹ್ಞೂ ಹ್ಞೂ
ನಾವು ಆನೆನ ಕಾಪಾಡಬೇಕು. ಬಂದಾಗ ನಾವು ಇಳಿದು ಓಡ್ತೀವಿ, ಆನೆ ಸಿಕ್ಸ್ಬಾರ್ದು. ನಾವು ಆನೆಗೆ ನಾವೇ ಧೈರ್ಯ ಕೊಡೋದು.
ಹಾಂ.
ತಿನ್ನೋದು ಜಾಸ್ತಿ, ಹೊಟ್ಟೆಸು ಹೊಟ್ಟೆ ಬೊಕ್ಕ ಸೇರಿ ತಿಂತದೆ.
ಈಗ
ಎರಡು ಆನೆ ಮೇವು ಒಂದೇ ತಿಂತದೆ ಅದು.
ನೀರು ಕುಡಿತಾ ಇದ್ದಾನೆ.
ಇದೇ ಮಾತ್ರ ಮಾತಾಡ್ಸಬೇಕಾಯ್ತು. ಅವ್ರು ಬಾರಿ 20 ವರ್ಷ ದಸರಾ ಹೋಗಿದ್ದಾರೆ.
ಸ್ನಾನ ಆಯ್ತಾ ಈಗ? ಈ ಒಂದು ವಿಕ್ರಮಂದು ಸ್ನಾನ ಆಯ್ತಾ?
ಅವರ ಮಾತ್ರ ನಾವೆಲ್ಲ ಎಷ್ಟು ಹೋಗ್ತಿರೋದು.
ಈಗ ಹೊಳೆಯಲ್ಲಿ ಸ್ನಾನ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಮಾಡಿಸ್ತೀರಣ್ಣ ನೀವು?
ಹಾಂ,
ಹಾಂ, ಎಷ್ಟು ವರ್ಷ ನಿಮ್ಮ ಮನೆಗೆ?
ನಮ್ಮ ಮನೆ 58 ಆಗಿದೆ.
58. ದಸರಕ್ಕೆಲ್ಲ ಹೋಗೋನೆ.
ಹಾಂ,
ಎಷ್ಟು ವರ್ಷ ಕರ್ಕೊಂಡು ಹೋಗಿದ್ದೀರಾ ದಸರಕ್ಕೆ?
ಸುಮಾರು ವರ್ಷ ಹೋಗಿದ್ದೆ, ನಾನೇ 7 ವರ್ಷ ಹೋಗಿದ್ದೀನಿ.
ನೀವೇ 7 ವರ್ಷ ಹೋಗಿದ್ದೀರಾ? 7 ವರ್ಷ ಅಂದ್ರಲ್ಲ, ಈಗ ಕಳೆದ ವರ್ಷನೂ ಹೋಗಿದ್ರಾ ಅಂತ?
ಕಳೆದ ವರ್ಷ ಹೋಗಿಲ್ಲ, 2 ವರ್ಷ ಹೋಗಿಲ್ಲ ಅಷ್ಟೇ ನಾನು.
ಹಾಂ,
ಮದ ಇತ್ತು ಫುಲ್ ಆನೆ.
ಮದ ಇತ್ತಾ?
ಹಾಂ,
ಹ್ಞೂ, ಅದಕ್ಕೆ ಹೋಗಿಲ್ಲ. ವಿಡಿಯೋ ತಗೊಳ್ಳಿ ಹಂಗೆ ಎಲ್ಲರಿಗೂ ಓಡ್ತಾ ಇದ್ದೆ, ಇನ್ನು ಎಲ್ಲಿಗೆ ಹೋಯ್ತು ನೀನು? ಎಲ್ಲಿ ಕಟ್ತೀರಾ ಈಗ? ನೆರಳಿಗೆ? ಹ್ಞೂ, ಹೊಟ್ಟೆ ಹಸ್ವಾಗೈತೆ ಅವನಿಗೆ. 17ರಿಂದ 18 ಬಾರಿ ದಸರಕ್ಕೆ ಹೋಗಿರೋ ಅಂತಹ ವಿಕ್ರಮ ನಮ್ಮ ಜೊತೆ ಇದ್ದಾನೆ ಇವತ್ತು. ದಸರಕ್ಕೆ ಹೋಗಿದ್ದ ಅಲ್ಲದೆ ಸುಮಾರು ಸರಿ ಕ್ಯಾಪ್ಚರ್ಗೂ ಹೋಗಿದ್ದಾನೆ. ತುಂಬ ಕ್ರಿಟಿಕಲ್ ಆದಂಥ ಸಂದರ್ಭಗಳನ್ನು ಎದುರಿಸಿದ್ದಾನೆ. ವಿಕ್ರಮನ ಕವಾಡಿ ಸಂಜೋರಿದ್ದಾರೆ. ಅಣ್ಣ, ಈಗ ಹೇಳಿ ನಿಮ್ಮ ವಿಕ್ರಮ ಏನು ಸ್ಪೆಷಲ್ಲು, ಹೇಗೆ ಅವನು ಕ್ಯಾಪ್ಚರ್ ಮಾಡ್ತಾನೆ?
ವಿಕ್ರಮ ವೇಸಲ್ ಅಂದರೆ ವಿಕ್ರಮ ಶಾಂತ ಸ್ವಭಾವದವನು.
ಶಾಂತ ಸ್ವಭಾವದನ?
ಹ್ಞೂ,
ಹ್ಞೂ, ಈಗ ನಾವು ಹೋದ್ರೂ ಸುಮ್ಮನೆ ಇರ್ತಾನ?
ಇರ್ತಾನೆ.
ಹಾಂ, ಕಷ್ಟ.
ಮಸ್ತಿಲಿ ಮಾತ್ರ ಸ್ವಲ್ಪ ಕಷ್ಟ.
ಹಾಂ, ಬನ್ನಿ ಆಗ ಹತ್ರಕ್ಕೆ ಸ್ವಲ್ಪ ಹೋಗೋಣ.
ಹ್ಞೂ,
ಸ್ವಲ್ಪ ಎದುರಿಸಿಬೇಕು ನನಗೆ, ಆಮೇಲೆ ಎದುರಿಸ್ಬಿಟ್ಟಿಲ್ಲ. ಹಾಂ, ನಿಮ್ಮ ಮಾತೆಲ್ಲ ಕೇಳ್ತಾನೆ.
ಕೇಳ್ತದೆ,
ಅಮ್ಮ
ತಿನ್ನ ಕೊಡ್ತಿರೋದು ಬರ್ತದೆ ಹತ್ರಕ್ಕೆ.
ತಿನ್ನ ಕೊಡ್ತಾರೆ ಅಂತ ಬರ್ತಾ ಇದ್ದಾನೆ. ಈಗ ಸ್ನಾನ ಮಾಡ್ಕೊ ಬಂದ್ಬಿಟ್ಟು ನೋಡಿ ಅಲ್ಲಿ ತಗೊಂಡು ಪೌಡ್ರು ಕ್ರೀಮ್ ಎಲ್ಲ ಹಾಕೋತಿದ್ದಾನೆ. ಅಣ್ಣ, ಕ್ಯಾಪ್ಚರ್ಗೆ ಹೋದಾಗ ತುಂಬ ಕ್ರಿಟಿಕಲ್ ಆದಂಥ ಸಂದರ್ಭ.
ಹ್ಞೂ,
ಆನೆಗಳು ಹೇಗೆ ಬೇಕಂದರೆ ಕಾಡಾನೆಗಳಿಗೆ ಬುದ್ಧಿ ಇರೋದಿಲ್ಲ, ಹೇಗೆ ಬೇಕು ಹಾಗೆ ಅಟ್ಯಾಕ್ ಮಾಡ್ತವೆ. ನೀವು ಕ್ಯಾಪ್ಚರ್ಗೆ ಹೋಗಿದ್ದೀರಾ 7 ಸರಿ ಅಂತ ಹೇಳಿದ್ರಿ, ಹೇಗೆ ಎದುರಿಸಿದ್ದೀರಾ ಅಣ್ಣ ಅದು ಸಂದರ್ಭನ?
ಆನೆ ಮೇಲೆ ಕೂತ್ಕೊಂಡು ಹೋಗ್ಬೇಕಾದ್ರೆ ಆನೆಗೆ ಗೊತ್ತು ಮಾಡ್ತದೆ.
ಹ್ಞೂ
ಆನೆ ಆನೆ ಅದು ದೊಡ್ಡದು ಕಾಡಾನೆ ಅದು ಇದು, ನಾವು ಕೂತು ಧೈರ್ಯ ಮಾಡಬೇಕು ಹಂಗೆ.
ಹ್ಞೂ
ಮತ್ತು ಹಂಗೆಲ್ಲ ಇದು ಬಂದರೆ ನಮ್ಮ abhimanyu ಬಂದು ಇದು.
ಹ್ಞೂ abhimanyu ಅವಾಯ್ಡ್ ಮಾಡ್ಬಿಡ್ತಾನಾ?
ಹಾಂ,
ಹಾಂ. ಈಗ abhimanyu ಜೊತೆ ನೀವು ಹೋಗಿದ್ದೀರಾ ನಮ್ಮ ವಿಕ್ರಮನ್ ಕರ್ಕೊಂಡು?
ಹೋಗಿದ್ದೀನಿ, ಹೋಗಿದ್ದಿಲ್ಲ.
ಎಲ್ಲೆಲ್ಲೆಲ್ಲ ಕ್ಯಾಪ್ಚರ್ ಹೋಗಿದ್ದೀರಾ?
ಸುಮಾರು ಹಾಸನ ಜಾಸ್ತಿ ಮಾಡಿರೋದು.
ಹಾಸನ, ಸಕಲೇಶ್ಪುರ ಅಲ್ವಾ?
ಹಾಂ ಹಾಂ,
ಈಗ ನಮ್ಮ ಇದು ಅರ್ಜುನ ಡೆತ್ ಆದಾಗ ಹೋಗಿದ್ದೀರಾ?
ಅಲ್ಲಿ ಆಗ ಹೋಗಿಲ್ಲ.
ಅಲ್ಲಿ ಹೋಗಿಲ್ಲ. ಬೇರೆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದೀರಾ?
ಬೇರೆ ಅದು ಹಾಸನ, ಇದು ಮಗ್ಗೆ, ಇಲ್ಲಿ ಮೋದೂರು, ಮಡಿಕೇರಿ.
ಹ್ಞೂ ಹ್ಞೂ ಈಗ ಸಕಲೇಶ್ಪುರಕ್ಕೆ ಹೋದಾಗ abhimanyu ಬಂದಿದ್ನಾ?
ಹಾಂ, ಬಂದಿದ್ದೆ.
ಆಗ ಹೇಗೆ ಇವನು abhimanyu ಜೊತೆ ಹೋದ?
abhimanyu ಫಸ್ಟ್ ಹೋಗಿ ಡಾಟ್ ಮಾಡ್ತಿದ್ದೆ.
ಹಾಂ
ಡಾಟ್ ಮಾಡಿ ಆದಮೇಲೆ ಅವರು ನಮಗೆ ಹೇಳ್ತಾರೆ, ಡಾಟಾಗಿ ಬಿದ್ದಿದೆ ಆನೆ ಅಂತ ಬನ್ನಿ.
ಹಾಂ
ಆಗೆಲ್ಲ ಹೋಗಿ ಗುಂಪು ಕಟ್ಕೊಂಡು ಎಲ್ಲ ಆನೆ ಎಲ್ಲ ಕೆಲಸ ಎಲ್ಲ ಮಾಡಿ ಮತ್ತೆ ಬರೋದು.
ಹಾಂ ಹ್ಞೂ ಹ್ಞೂ ನಮಗೆ ಮಾವುತರಾಗಿ ಅಥವಾ ಕವಾಡಿಗಳಾಗಿ ಈ ಆನೆ ನನ್ನ ಕಾಪಾಡ್ತಪ್ಪ ಅನ್ನೋ ಸಂದರ್ಭ ಇದೆಯಾ ನೀವು ಕ್ಯಾಪ್ಚರ್ಗೆ ಹೋದಾಗ?
ಹ್ಞೂ ಹ್ಞೂ ಕಾಪಾಡೋದಲ್ಲ, ನಾವು ಆನೆನ ಕಾಪಾಡಬೇಕು.
ಹಾಂ
ಬಂದಾಗ ನಾವು ಇಳಿದು ಓಡ್ತೀವಿ, ಆನೆ ಸಿಕ್ಸ್ಬಾರ್ದು ನಾವು.
ಹಾಂ ಹಾಂ ಹಾಂ.
ಹಾಗೆ.
ಈಗ ಏನಾದರೂ ಬಂತಂದರೆ ನೀವು ಇಳಿದು ಓಡಬಾರ್ದು, ಆನೆ ಮೇಲೆ ಕೂತಿರಬೇಕು.
ಹ್ಞೂ ಹ್ಞೂ ಆನೆ ಮೇಲೆ ಇರಬೇಕು. ಆನೆಗೆ ನಾವೇ ಧೈರ್ಯ ಕೊಡೋದು,
ಹಾಂ, ನೀವು ಧೈರ್ಯವಾಗಿ ಕೂತ್ರೆ ಅವನು ಯಾವಂಥ ಸಂದರ್ಭ ಬೇಕಾದ್ರೂ ಫೇಸ್ ಮಾಡ್ತಾನೆ.
ಆನೆ ಧೈರ್ಯ ಇರ್ತದೆ. ಹ್ಞೂ
ಆ ಥರ ಬಂದಾಗ ನಿಮಗೆ ಭಯ ಆಗ್ತಿದೆ, ಯಾವುದೋ ಒಂದು ಕಾಡಾನೆ ಅಟ್ಯಾಕ್ ಮಾಡುತ್ತೆ.
ಅಟ್ಯಾಕ್ ಮಾಡೋ ಬಂದರೆ ನಮಗೆ ಗೊತ್ತೈತೆ, ನಾವು ಒಂದು ಎತ್ತರ ಜಾಗ ಹೋಗಿ ನಿಲ್ಲಿಸಿಬಿಡ್ತೀವಿ ಆನೆನ. ಕೆಳಗಿಂದ ಮೇಲೆ ಓಡಿ ಬರೋಕ್ಕಾಗಲ್ಲ ಕಾಡಾನೆ.
ಹ್ಞೂ
ನಾವು ಮೇಲೆ ಎತ್ತರ ಜಾಗ ನಿಲ್ಲಿಸಿ ನಾವು ಅಲ್ಲಿಂದಲೇ ನೋಡ್ತೀವಿ ಏನು ಮಾಡ್ತಿದೆ ಏನಂತ, ಮತ್ತೆ ಸಮಾಧಾನವಾಗಿ ಹೋಗೋದು ಹತ್ರಕ್ಕೆ.
ಹ್ಞೂ ಹಾಂ, ಅವಾಗ ಅಟ್ಯಾಕ್ ಮಾಡಿರೋದು ಆ ಥರದವೆ.
ಹ್ಞೂ
ಈಗ ಒಂದು ಎರಡು ಸಂದರ್ಭ ಹೇಳೋದಾದರೆ ಅಣ್ಣ, ನೀವು ಯಾವ ಥರ?
ಅಟ್ಯಾಕ್ ಮಾಡಿಲ್ಲ ಅಷ್ಟು ನಮಗೆ, ಎದುರಿಸಿ ಬಂದಿದೆ ಕಾಡಾನೆ, ಯಾರು ಸಿಕ್ಕಿಲ್ಲ ಮಾತ್ರ ನಾವು.
ಹಾಂ ಹ್ಞೂ ಹ್ಞೂ ನೀವು ಮೊದಲನೇ ಸರಿ ಕ್ಯಾಪ್ಚರ್ಗೆ ಹೋಗಬೇಕಾದ್ರೆ ಹೇಗಿತ್ತು ಅನುಭವ?
ಹಾಂ, ಮೊದಲ ಸತಿ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ ಭಯ ಭಯ ಆಯಿತು. ಸ್ಟಾರ್ಟಿಂಗ್ ಹೋಗಿರೋದು ಆಗ ಸಖತ್ ಭಯ ಇತ್ತು, ಈಗ ಭಯ ಇಲ್ಲ.
ಹ್ಞೂ ಹಾಂ. ಹುಲಿ ಕಾರ್ಯಾಚರಣೆ ಕರ್ಕೊಂಡು ಹೋಗಿದ್ದೀರಾ?
ಹುಲಿಗೆ ಹೋಗಿಲ್ಲ, ಬರೀ ಆನೆ.
ಹುಲಿ ಹೋಗಿಲ್ಲ. ಈಗ ದಸರಕ್ಕೆಲ್ಲ ಹೋದಾಗ ಅಣ್ಣ ಸುಮಾರು ಒಂದು 7 ಕಿಲೋಮೀಟ್ರ್ ಹೋಗಬೇಕು, ತುಂಬ ಜನ ಇರ್ತಾರೆ.
ಹಾಂ,
ಅದ್ರ ಮಧ್ಯದೆಲ್ಲ ನಾವು ವಿಕ್ರಮ ಹೇಗೆ ಹೋಗಿದ್ದಾನೆ?
ಹೋಯ್ತದೆ, ಅಭ್ಯಾಸ ಆಗಿದೆ, ಹೋಯ್ತದೆ.
ಹ್ಞೂ ಹ್ಞೂ
ಜನಗಳಿಗೆ ತೊಂದರೆ ಮಾಡೋದಿಲ್ಲ. ನೆಲದಲ್ಲಿ ಕರೆದು ನೆಲದಲ್ಲಿ ಹೊಡ್ಕೊಂಡು ಹೋಗ್ಬೋದು ಸೀದಾ, ಮೇಲೆ ಕೂರಂಗೆ ಇಲ್ಲ, ಬರ್ತಾ ಇರ್ತದೆ.
ಹ್ಞೂ ನೆಲದಲ್ಲಾದ್ರೂ ಸುಮ್ಮನೆ ನೀವು ಹಿಡ್ಕೊಂಡ್ರೆ ಬರ್ತಾನ, ಏನು ಗಲಾಟೆ ಏನೂ ಮಾಡೋದಿಲ್ಲ.
ಹಾಂ, ಬರ್ತಾ ಇರ್ತದೆ, ಏನು ಗಲಾಟೆ ಮಾಡೋದಿಲ್ಲ.
ಹ್ಞೂ. ಈಗ 7 ವರ್ಷ ಹೋಗಿದ್ದೀರಾ ನೀವು, ನೀವು ಹೋಗಿರೋದು 7 ವರ್ಷ.
ಹಾಂ
ಈಗ ಅದಕ್ಕಿಂತ ಮುಂಚೆ ಒಂದು 10 ವರ್ಷ ಹೋಗವನೆ ಅಲ್ವಾ?
ಹಾಂ,
ಈಗ ಹೇಗೆ ಅವನು ಯಾರ ಜೊತೆ ಹೋಗ್ತಾ ಇರ್ತಾನ, ಹಿಂದೆ ಇರ್ತಾನ ಅಥವಾ?
ಇದು ಪಟ್ಟದಾನೆ ಮಾಡ್ತಿತ್ತು ಫಸ್ಟು.
ಹಾಂ, ಪಟ್ಟದಾನೆ ಮಾಡಿ.
ಪಟ್ಟದಾನೆ 2 ವರ್ಷದಿಂದ ಈಗ ಧನಂಜಯ ಮತ್ತು
ಹಾಂ, ಧನಂಜಯ ಮತ್ತು ಮಹೇಂದ್ರ ಆನೆ
ಆನೆಗೆ ಇದು ಕೊಟ್ಬಿಟ್ಟು ಪಟ್ಟದಾನೆ. 2 ವರ್ಷ ಮಸ್ತಿಲಿ ನಾನು ತಗೊಂಡೋಗಿಲ್ಲ.
ತಗೊಂಡೋಗಿಲ್ಲ.
ಹ್ಞೂ ಹ್ಞೂ
ಅದಾದಮೇಲೆ ಹೋಗಿದ್ದೀರಾ?
ಹೋಗಿದೆ, 1 ವರ್ಷ ಮಸ್ತಿಲೇ ಹೋಗಿದೆ.
ಹಾಂ, ಮಸ್ತಿಲೇ ಹೋಗಿದ್ದೀರಾ ಒಂದು ವರ್ಷ?
ಹಾಂ, ಭಯ ಆಯಿತು.
ಆಗ ನಿಮ್ಗೆ ಭಯ ಆಗಲಿಲ್ವಾ ಮಸ್ತಿಲಿ? ಹಾಂ, ಮತ್ತೆ ಹೆಂಗೆ ಕರ್ಕೊಂಡು ಹೋದ್ರಿ ನೀವಾಗ?
ಆಗ ದಸರಾ ನಾವು ಮಾಡಿಲ್ಲ, ಅಲ್ಲಿ ಕಟ್ಟಾಕ್ಸಿಬಿಟ್ಟೆ.
ಹಾಂ, ಹೌದಾ? ಆದರೂ ಒಂದು 18 ವರ್ಷ ದಸರಕ್ಕೆ ಹೋಗೋದು ಅಂತಂದರೆ ಸುಮ್ಮನೆ ವಿಕ್ರಮ. ಏನು ನಿಮ್ಮ ವಿಕ್ರಮನ ಸ್ಪೆಷಲ್ ಏನು?
ತಿನ್ನೋದು ಜಾಸ್ತಿ.
ಜಾಸ್ತಿ ತಿಂತಾನಾ?
ಹ್ಞೂ, ಎಲ್ಲ ಇಷ್ಟ, ನೀವು ಕೊಟ್ಟಿದ್ದು ಇಟ್ಟಿದ್ದು ಎಲ್ಲ ತಿಂತದೆ ಅದು.
ಏನು ಇಷ್ಟ ಅವನಿಗೆ? <laughs> ಏನೇನು ತಿಂತಾನೆ ಸ್ಪೆಷಲಾಗಿ?
ತುಂಬ ಸೊಪ್ಪು ಜಾಸ್ತಿ, ರೇಷನ್ನು, ಮುದ್ದೆ, ಇಲ್ಲಿ ಕೊಡೋದು ಬೆಲ್ಲ, ಕಬ್ಬು ಅದೆಲ್ಲ.
ಸೊಪ್ಪು. ಹ್ಞೂ ಹಾಂ ಹಾಂ
ಹೊಟ್ಟೆ ಹಸು ಹೊಟ್ಟೆ ಬೊಕ್ಕ ಸೇರಿ ತಿಂತದೆ.
ಸರಿ ತಿಂತಾನೆ.
ಹಾಂ, ಎರಡು ಆನೆ ಮೇವು ಒಂದೇ ತಿಂತದೆ ಅದು.
ಎಷ್ಟು ಕೆಜಿ ಇದ್ದಾನೆ ಇವಾಗ?
ಈಗ ವೀಕ್ ಆಗಿದೆ ಸ್ವಲ್ಪ, ಮೂರು ಟನ್ ಇರ್ಬೋದಷ್ಟೇ.
ಹ್ಞೂ 3 ಟನ್ ಇರೋದು ಎರಡು ಆನೆ ಒಟ್ಟಿಗೆ ತಿನ್ನುತ್ತೆ ಅಂತಂದ್ರೆ ಬಾಡಿ ಮೇಂಟೈನ್ ಮಾಡ್ತಿರ್ಬೋದಾ ಅಂತ.
ಮೇಂಟೈನ್ ಮಾಡ್ತದೆ.
ಮತ್ತು ಇನ್ನೇನು ನಿಮ್ಮ ಆನೆದು ವಿಶೇಷ?
ವಿಶೇಷ ಏನಿಲ್ಲ, ಇನ್ನು ಕೇಳ್ತದೆ,
ನೀವು ಹೇಳ್ದಂಗೆ ಕೇಳುತ್ತಾ? ಏನೆಲ್ಲ ಮಾಡಿಸ್ತೀರಾ ನೀವು?
ಮಲಗ್ತದೆ, ಹೇಳ್ತದೆ, ಹೇಳಿದ್ರೆ ಹೇಳ್ತದೆ, ಬಾ ಅಂದರೆ ಬರ್ತದೆ, ಕಾಲು ಎತ್ತದೆ, ಕೈ ಎತ್ತದೆ, ಎಲ್ಲ ಮಾಡ್ತದೆ.
ಹಾಂ ಹಾಂ ಹಾಂ. ಈಗ ನೀವು ಕ್ಯಾಪ್ಚರ್ ಕರ್ಕೊಂಡು ಹೋಗ್ತೀರಾ ಅಣ್ಣ, ಈಗ ಯಾವ್ದಾರು ಒಂದು ಆನೆ ಬರ್ತಿದೆ, ನೀವು ಏನಾದರೂ ಹೇಳಬೇಕು ಅಂದರೆ ಏನು ಹೇಳ್ತೀರಾ ಅದಕ್ಕೆ?
ನಾವು ಅದಕ್ಕೆ ಹೇಳ್ತೀವಿ ಇಂಥದ್ದು ಮಾಡು ಅಂತ.
ಹ್ಞೂ
ಈಗ ಒಂದು ಹಗ್ಗ ಎಳಿಬೇಕಾದ್ರೆ ಹಗ್ಗ ಎಳ್ಸೋದು, ಮರ ಏರಿದ್ರೆ ಸೈಡ್ ಹಾಕ್ಸೋದು, ಏನೋ ಮರ ಮುರಿಬೇಕಾದ್ರೆ ಹೇಳೋದು, ಅದೆಲ್ಲ ಮಾಡ್ತೀವಿ.
ಹ್ಞೂ ಮರ ಅಲ್ಲಿ ಇದೆ ಮುರಿದಾಕು ಅಂದರೆ ಮುರಿದಾಕ್ಬಿಡ್ತಾನೆ.
ಹಾಂ
ನೀವು ಹೆಂಗೆ ಹೇಳ್ತೀರಾ ಮರ ಮುರಿದಾಕು ಅಂತ ಅಂದರೆ ಹೆಂಗೆ ಹೇಳ್ತೀರಾ ನೀವು?
ಹಾಂ,
ಮರ ಏನಾದರೂ ಮುರಿದಾಕು ಅಥವಾ ಏನಾದರೂ ಮಾಡು ಅಂತಂದರೆ ಹೆಂಗೆ ಹೇಳ್ತೀರಾ ನೀವು?
ಇವಾಗ ಇದು ಎತ್ತಬೇಕಾದ್ರೆ ದೆರೆ ಅಂತೀವಿ.
ಹಾಂ, ದೊರೆ ಅಂತೀರಾ?
ಹಾಂ, ದೆರೆ ಅಂತ.
ದರೆ ಅಂತ ಹಾಗೆ ಎತ್ತುತ್ತಾನಾ?
ಹಾಂ ಹಾಂ,
ಆಮೇಲೆ
ಆಮೇಲೆ ಹೇಳಿದೆಲ್ಲ ಮಾಡ್ತಾ ಇರ್ತದೆ. ಹಗ್ಗ ಮೆಟ್ಟೋದ್ರೆ ಮೆಟ್ಟುತ್ತದೆ.
ಹ್ಞೂ ಅಣ್ಣ, ಕ್ಯಾಪ್ಚರ್ಗೆ ಹೋದಾಗ ನೀವು ಎಷ್ಟು ಧೈರ್ಯವಾಗಿರ್ತೀರಾ, ಅದನ್ನ ಹೆಂಗೆ ಫೇಸ್ ಮಾಡ್ತೀರಾ? ಈಗ ಎಲ್ಲೋ ಒಂದು ಆನೆ ಬರ್ತಿದೆ ಅಂದರೆ ನಮಗೆ ತುಂಬ ಭಯ ಆಗುತ್ತೆ. ಹಾಂ, ಅದೇನೆ.
ಎಲ್ಲ ಆನೆ ಒಟ್ಟಿಗಿದ್ರೆ ನಮಗೆ ಧೈರ್ಯ. ಒಬ್ಬೊಬ್ಬನಿಗೆ ಆಗೋ ಕೆಲಸ ಅದು.
ಹ್ಞೂ ಹ್ಞೂ
ಆನೆಗೂ ಅಷ್ಟೇ, ಎಲ್ಲ ಆನೆ ಗುಂಪಲ್ಲಿದ್ದಾಗ ಧೈರ್ಯ ಬರ್ತದೆ. ಅದು ಮಾಡ್ತದೆ, ಇದು ಮಾಡ್ತದೆ, ಒಂದೊಂದು ಆನೆ ಒಂದೊಂದು ಕೆಲಸ ಮಾಡ್ತೀವಿ, ಅಲ್ಲಿಗೆ ನಮಗೆ ಭಯ ಎಲ್ಲ ಇರೋದಿಲ್ಲ. ಒಬ್ಬೊಬ್ಬನೇ ಒಂದೇ ಕೆಲಸ ಮಾಡೋಕ್ಕಾಗಲ್ಲ.
ಈಗ ಅವನು ಹೆದರ್ಕೋತಾವನೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಹೆದರ್ಕೋತಾವನೆ.
ಗೊತ್ತಾಯ್ತದೆ, ಆನೆ ನಾವು ಹಿಂದೆನೇ ಹೋಗಿ ಶುರು ಮಾಡ್ತದೆ.
ಹ್ಞೂ ಹೌದಾ?
ಹಾಂ ಹಾಂ, ಸ್ವಲ್ಪ ಹಿಂದೆನೇ ಸರಿ ಇದೆಲ್ಲ ಮಾಡ್ತವೆ, ಆಗ ಗೊತ್ತು ಮಾಡ್ತೀವಿ ನಾವು.
ಹಿಂದೆ ಹೋಗ್ತಿದ್ರೆ ಆಗ ಹೆದರ್ಕೋತಾವನೆ ಅಂತ. ಹ್ಞೂ ಆಗ ಭಯ ಪಡ್ತಾವನೆ ಅಂತ.
ಭಯ ಧೈರ್ಯ ತುಂಬ್ತೀವಿ, ಅಲ್ಲಿ ಕಾಲಲ್ಲಿ ಮೇಲೆ ತೋರಿಸ್ತಾ ಇರ್ತೀವಿ, ಗೊತ್ತು ಮಾಡ್ತದೆ.
ನೀವು ಹೆಂಗೆ ಧೈರ್ಯ ತುಂಬ್ತೀರ ಅವಾಗ? ಹಾಂ ಹಾಂ. ಆಗ ಅದಕ್ಕೆ ಇಲ್ಲ ಹೋಗ್ಬೋದು ಮುಂದೆ.
ಹಾಂ, ಹೋಗೋದು ಹೋಗೋದು ಅಂತ ಜ್ಞಾನ ಮಾಡ್ತದೆ ಆಗ.
ಹಾಂ, ನಿಜವಾಗ್ಲೂ ಸಬಾಷ್, ಖುಷಿ ಆಯಿತು ನಿಮ್ಮ ವಿಕ್ರಮನ ನೋಡಿ ಮಾತ್ರ.
ಹಾಗೆ
ಹೆಂಗೆ ಪಳಗ್ಸಿದೆಲ್ಲ ಯಾರು ಇದನ್ನು?
ಪಳಗಿಸಿದವರು ಇದ್ದಾರೆ, ಅವರು ಒಬ್ಬರು ಮತ್ತಿಗೋಡ್ಲೊಬ್ಬರು ಇದ್ದಾರೆ, ಅದರಿಂದ ಒಬ್ಬ ಕೂರ್ ಅಂತ ಒಬ್ಬರು ತೀರೋದ್ರು, ಲಿಂಗ ಅಂತ ಒಬ್ಬ ಇದ್ದಾನೆ, ರಾಜಮಣಿ ಅಂತ ಒಬ್ಬ ಇದ್ದ ತೀರೋದು, ಸುಮಾರು ಜನ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ. ಓ, ಅವರೆಲ್ಲ. ಹ್ಞೂ, ಬನ್ನಿ ಸ್ವಲ್ಪ ಹತ್ರಕ್ಕೆ ಬನ್ನಿ.
ಯಾ ಸಚ್ ಸಚ್.
ಈಗ ಇದರಿಂದ ಏನಾದರೂ ನಿಮಗೆ ನೋವಾಗಿದೆಯಾ ವಿಕ್ರಮನಿಂದ? ಬೇಜಾರು ಮಾಡ್ಕೊಂಡಿದ್ದೀರಾ ಯಾವತ್ತಾದ್ರೂ? ತುಂಬ ನೋವು
ಒಂದೊಂದು ಸತಿ ಬೇಜಾರಾಗ್ತದೆ ಹೇಳಿದ ಕೆಲಸ ಮಾಡೋದಾದರೆ.
ಹೇಳಿದೆ ಏನು ಹೇಳಿದ ಕೆಲಸ ಮಾಡಲ್ಲ ಅವನು, ಏನು
ಹಾಂ, ಈಗೆಲ್ಲ ಕರಿತಿಗೆ ಸೀದಾ ಓಡ್ತಿತ್ತಿಲ್ಲ ಅಲ್ಲಿ.
ಹೇಳಿದ ಕೇಳಲ್ಲ ಅವನು.
ಹಾಂ, ಆಗ ಅಲ್ಲಿಗೆ ಓಡ್ತದೆ ನೋಡಿ ಇಲ್ಲಿ, ಹಂಗೆ ಆಯ್ತದೆ.
ಹಾಂ, ಆಗ ನಿಮ್ಗೆ ಬೇಜಾರಾಗುತ್ತೆ.
ಹಾಂ, ಬೇಜಾರೇನಿಲ್ಲ, ಪುನಃ ಅಲ್ಲಿಂದ ಕರೆದು ಏನಾದ್ರು ಮಾಡಿ ಬರೋದು ತಾಯಿ.
ಆಗ ಏನು ಮಾಡ್ತೀರಾ ಬೇಜಾರಾದಾಗ? ಅಲ್ಲ, ಬೇಜಾರಾದಾಗ ಏನೂ ಇಲ್ಲ ಮೇಡಮ್, ಇಲ್ಲಿ ಇದೆಯಲ್ಲ ನಮ್ಮದು.
ಅದಲ್ಲೇನು ಹಂಗಿಲ್ಲ ನಾವು, ಅಂತ ಇದು ಬಂದರೆ ಮಾತ್ರ.
ಹೌದಾ?
ಹಾಂ
ಹಾಂ. ಆಗ ಬೇಜಾರು, ಈಗ ಹೇಳಿದ ಮಾತು ಕೇಳಲ್ಲ ಅಂದಾಗ ಬೇಜಾರಾಗುತ್ತೆ.
ಹ್ಞೂ ಹಾಂ, ಇನ್ನೇ ಆನೆ ಹುಷಾರು ತಪ್ಪಿದಾಗ, ಕಾಲೆಲ್ಲ ನೋವಾಯ್ದಾಗ, ಊದಿದಾಗೆಲ್ಲ ಬೇಜಾರಾಗ್ತದೆ.
ಇನ್ಯಾವ ಸಂದರ್ಭ ಬೇಜಾರಾಗೋದು ನಿಮಗೆ? ಇನ್ನೊಂದು ಸಂದರ್ಭದಲ್ಲಿ ಬೇಜಾರಾಗುತ್ತೆ. ಹಾಂ
ಚೆನ್ನಾಗಿ ನಡೀತಾ ಇರ್ತದಲ್ಲ ಡೈಲಿ, ಸಡನ್ ಊದಿ ಹೋದರೆ ನಮಗೆ ಬೇಜಾರು.
ಹಾಂ ಹ್ಞೂ
ನಿಧಾನ ನಡ್ಕೊಬರೋದು, ತಿನ್ನೋದಿಲ್ಲ ಏನು ಮೇವು ಹಾಗೆಲ್ಲ.
ಹ್ಞೂ.
ಅರೆ ಅರೆ
ಮೇವು ತಿನ್ನೋದಿಲ್ಲ. ಆಗ ಹುಷಾರಿಲ್ಲದೆ ಹೋದಾಗೆಲ್ಲ ಅಣ್ಣ ನೀವೇನು ಮಾಡ್ತೀರಾ?
ಹಾಂ, ಡಾಕ್ಟ್ರುಗಳು ಬರ್ತಾರೆ, ನೋಡ್ತಾರೆ.
ಹುಷಾರಿಲ್ಲದೆ ಹೋದಾಗ ನೋಡ್ತಾರೆ.
ಹೊಟ್ಟೆ ನೋವು ಬೇದಿ ಎಲ್ಲ ಆದಾಗ ಆನೆ ಸಡನ್ ಮೇವು ತಿನ್ನೋದಿಲ್ಲ ಜಾಸ್ತಿ, ಫುಲ್ಲು ಬೇದಿ ಆಯ್ತಾನೆ ಇರ್ತದೆ, ಫುಲ್ಲು ವೀಕಾಗ್ಬಿಡ್ತದೆ ಆನೆ.
ಹ್ಞೂ ಹ್ಞೂ ಹಾಂ, ಅವಾಗೆಲ್ಲ ಡಾಕ್ಟ್ರು ಬಂದು ಟ್ರೀಟ್ಮೆಂಟ್ ಮಾಡಿದ್ರೆ ಆಗ ನಿಮಗೆ ತುಂಬ ಬೇಜಾರಾಗುತ್ತೆ, ಹಿಂಗಾಗ್ಬಿಡುತ್ತಲ್ಲ ಅಂತ.
ಹಾಂ ಹಾಂ
ಈಗ ಆನೆಯಿಂದ ನಿಮಗೆ ಬೇಜಾರಾಗಿರೋ ಅಂಥದ್ದು, ನಿಮಗೆ ಬೇಜಾರಾಗಿರೋ ಹೇಳಿದ್ರಿ.
ಹಾಂ ಬೇಜಾರಾಗಿದೆ ಅಂದರೆ ಹಿಂಗೆ ನಾವು ನಿತ್ಯ ಮಾತಾಡ್ತಾ ಇರ್ತೀವಲ್ಲ, ಸಡನ್ನೇ ಹೊಡೆದು ಬಿಡೋದು, ಯಾರಿಗಾದ್ರು ತಳ್ಳೋದು ಒಂದೊಂದು ಸತಿ ಮಾಡ್ತದೆ.
ಹ್ಞೂ. ಓ ಓ, ಆ ಥರ ಎಲ್ಲ ಮಾಡ್ತಾನಾ? ಹಾಂ
ಆಗ ಒಬ್ಬೊಬ್ರು ಹೇಳ್ತಾರೆ, ಎಂತ ಮಾಡಿದ ಬರ್ನಿ, ಎಂತ ನೋಡಿದ ಆನೆನ ಅಂತ.
ಹಾಂ,
ಸಡನ್ ಇದ್ದಾಗ ಹೊಡೆದು ಬಿಟ್ರೆ ನಮಗೆ ಇದು ಮರಿ ಸೇಮ್ ಆದಂಗೆ ಆಯ್ತದೆ ಆ ಥರ.
ಹೌದು, ಏನು ಕಲ್ಸವ್ರೆ ಅಂತ.
ಹಾಂ
ಅದಕ್ಕೆ ನೀವು ತುಂಬ ಹ್ಯಾಂಡ್ಲ್ ಮಾಡ್ತೀರಾ.
ಹಾಂ, ಒಂದೊಂದು ಟೈಮಲ್ಲಿ ಆಯ್ತದೆ ಆ ಥರ.
ಹ್ಞೂ ಹ್ಞೂ.
ಚ ಚ ಚ ದೆಲೆ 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 ದೆಲೆ.
ಬೇರೆ ಆನೆಗಳಿಗಿಂತ ಹೆಂಗೆ ವಿಶೇಷ ನಿಮ್ಮ ಆನೆ? ಸಲಾಮ್
ಹ್ಞೂ
ಸಲಾಮ್ ಬಿಟ್ಟ ಆಮೇಲೆ ಮೇಲೆ ಬೇರೆ.
ಹಾಂ, ಬೇರೆಲ್ಲ ಮಾಡ್ತದೆ. ಅಲ್ಲ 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 ನೋಡಿ, ಇಂಥ ಕಳ್ಳಾಟ ಆಡೋದು.
ಹ್ಞೂ, ಕಾಲೆತ್ತಾನೆ ಆಮೇಲೆ.
ಸುಮಾರು ಇದು ಜಾಗ ಸರಿಯಿಲ್ಲಲ್ಲ ಇಲ್ಲಿ.
ಹ್ಞೂ,
ಹಾಗೆ
ಆನೆನ ನಾನು ಉಳಿಸಿದ್ದೀನಿ ಅನ್ನೋ ಸಂದರ್ಭ, ಆನೆಯಿಂದ ನಾನು ಉಳಿದೆ ಇವತ್ತು.
ಹಾಂ, ಹೇಳಿದೆ ಅಲ್ಲಿ ಆನೆ ಉಳಿಸಿದ್ದೀನಿ.
ಹಾಂ, ಆನೆ ಉಳಿಸಿ ಯಾವ ಸಂದರ್ಭದಲ್ಲಿ ಉಳಿಸಿದ್ದೀರಾ?
ಕಾಡಾನೆ ಹೊಡೆದಾಡುವಾಗ ಗಾಯ ಬಿಟ್ಟಿತ್ತು.
ಹ್ಞೂ ಹ್ಞೂ
ಆಗ ಮಾತ್ರ ಹೋಗಿ ಆನೆನೆಲ್ಲ ಬೆರೆಸಿ ಬಿಟ್ಟು ಇದು ಮಾಡಿದ್ವಿ.
ಹ್ಞೂ ಹ್ಞೂ, ಬೆರ್ಸಿದ್ರಾ ನೀವು?
ಹಾಂ,
ಹ್ಞೂ, ಎಲ್ಲಿ ಆ ಥರ ಆಗಿತ್ತು?
ಕಾಡಲ್ಲಿ ಬಿಟ್ಟಾಗ ಹಾಗೆ ಬಿಡ್ತದೆ.
ಹ್ಞೂ
ಅರೆ, ಕಾಡಲ್ಲಿ ಬಿಟ್ಟಾಗ ಚೈನ್ ಹಾಕಿರ್ತೀವಲ್ಲ, ಅದರಿಂದ ತೊಂದರೆ ಆಗ್ತದೆ.
ಹ್ಞೂ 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 ಹ್ಞೂ, ಚೈನ್ ಹಾಕೇ ಇರಬೇಕು ಅಲ್ಲ?
ಚೈನ್ ಮತ್ತೆ ಗೊತ್ತಾಗ್ಬೇಕಲ್ಲ.
ಹ್ಞೂ ಹ್ಞೂ. 12ರಿಂದ 18 ಬಾರಿ ದಸರಕ್ಕೆ ಹೋಗಿರುವ, ಅದೆಷ್ಟೋ ಬಾರಿ ಕ್ಯಾಪ್ಚರ್ಗೆ ಹೋಗಿರುವ ನಮ್ಮ ವಿಕ್ರಮ ನಿಜವಾಗ್ಲೂ ಒಂದು ರೀತಿಯ ಗ್ರೇಟ್ ಅಂತ ಹೇಳ್ಬೋದು. ಮನುಷ್ಯನ ಮಾತನ್ನು ಅಷ್ಟು ಆಳವಾಗಿ ಕೇಳುತ್ತೆ. ಕ್ಯಾಪ್ಚರ್ ಅಂದರೆ ಅಷ್ಟು ಸುಲಭ ಅಲ್ಲ, ಅಷ್ಟು ಧೈರ್ಯ ಬೇಕು. ಅಣ್ಣ, ತುಂಬ ಧನ್ಯವಾದಗಳು ನಿಮಗೆ.
ಹಾಂ, thanks ma'am.
ಸುಮಾರು ವಿಷಯಗಳನ್ನ ಸುಮ್ಮನೆ ಸಂಜು ಅಂದರೆ ಹಂಚ್ಕೊಂಡು ಹಂಚ್ಕೊಂಡು ಹೇಳಿದ್ರು, ಅಂದರೆ ಅವ್ರಿಗೆ ತಿಳಿದಷ್ಟು ಮಾಹಿತಿಗಳನ್ನ ನಮಗೆ ನೀಡಿದ್ದಾರೆ. ನಿಜ ವಿಕ್ರಮ ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಎಷ್ಟೊಂದು ಅವ್ನು ಪವರ್ಫುಲ್ಲು ಅಂತ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.